ಎಣ್ಣೆ ಮೀಸೆ ಬರ್ರಕ್ಕಿಲ್ಲ, ಹುಲಿ ಹುಳ್ಳು ತಿನ್ನಕ್ಕಿಲ್ಲ, ಅವು ಏನಿ ಆಟದಲ್ಲಿ ನಮ್ಮ ಬಾಳು.
ಅದನ್ನ ನಾಟಕ ನಾಟಕ ಸೇರಿ ಸಕ್ಕತ್ತಾಗೈತೆ ಸ್ವಾಮಿ ಕಂಠ ನಿಮ್ದು, ನಾಟಕನ ಸೇರಿ ಅದನ್ನ.
Hi bro. Hi hi hello ಗುರು, ನಮಸ್ಕಾರ ಎಲ್ಲರಿಗೂ. ಇನ್ನೊಮ್ಮೆ ನನ್ನ ಯೂಟ್ಯೂಬ್ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ ಗೈಸ್. ಏನಪ್ಪ ವಿಷಯ ಅಂದರೆ, ಇವತ್ತು ಇವತ್ತು ಫ್ರೈಡೇ ಇದೆ, ಅದಕ್ಕೋಸ್ಕರ ಇವತ್ತು ನಮ್ಮ ಕಾಲೇಜಲ್ಲಿ ನಾವು ಒಂದು ದೇವಿಯ ಪೂಜೆ ಮಾಡ್ತಿದ್ದೀವಿ. ಅದಕ್ಕೋಸ್ಕರ ಎಲ್ಲರೂ ನಮ್ಮ ಫ್ರೆಂಡ್ಸ್ ಕೂಡ ಎಲ್ಲರೂ ಹೊಂಟಿದ್ದಾರೆ. ಬನ್ನಿ ಗೈಸ್, ಇವತ್ತು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹುಡುಗಿದ್ದಾರೆ, ಬನ್ನಿ ಅವ್ರ ಜೊತೆಗೆ ಹೋಗಿ ಮಾತಾಡೋಣ. ಒಬ್ಬೊಬ್ರು ರಿಯಾಕ್ಷನ್ ನೋಡ್ಬೇಕು, ಭಾಳ ಮಸ್ತ್ ಇದೆ ಇಲ್ಲಿ. ಓಕೆ ಗಾಯ್ಸ್, ಅಲ್ಲಿ ನನ್ನ ಫ್ರೆಂಡ್ಸ್ ಇದ್ದಾರೆ, ಬನ್ನಿ ಅಲ್ಲಿಗೆ ಹೋಗೋಣ. ಇಬ್ಬರು ನಿಂತಿದ್ದಾರೆ ಗಾಯ್ಸ್ ನಮ್ಮ ಊರಾಗೆ, ಬನ್ನಿ ಇವರಿಬ್ಬರು ಜಾಯಿನ್ ಆಗ್ತಾರೆ ಇಲ್ಲಿ.
ಎಣ್ಣೆ ಮೀಸೆ ಬರ್ರಕ್ಕಿಲ್ಲ, ಹುಲಿ ಹುಳ್ಳು ತಿನ್ನಕ್ಕಿಲ್ಲ, ಅವು ಏನಿ ಆಟದಲ್ಲಿ ನಮ್ಮ ಬಾಳು.
ಅದನ್ನ ನಾಟಕ ನಾಟಕ ಸೇರಿ ಸಕ್ಕತ್ತಾಗೈತೆ ಸ್ವಾಮಿ ಕಂಠ ನಿಮ್ದು, ನಾಟಕನ ಸೇರಿ ಅದನ್ನ.
ಹಾಯ್ ಬ್ರೋ, ಈಗ ಏ ಸಪ್ಪಿಡ್ಕ ಹ್ಞೂ ಜಾಮೂನ್ ಇಡಲ್ಲ ಇಡಲ್ಲ ಒಳಗೆ ಇಡಲ್ಲ ನೋಡಿ ಹಿಡಿತೇವನ್. ಯಾವ ಅವ ಇಟ್ಕ ಇಲ್ಲ ಅಂದ್ರೆ ಯಾವ ಕಡೆ ಈ ಕಡೆ ಮಂಡ ಕೊಡಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
Thousand years later.
Half to college. ಬನ್ನಿ ಗೈಸ್, ಈಗ ಕಾಲೇಜ್ ಹೋಗೋಣ.
ಹಲೋ ಗೈಸ್, ಈಗ ನಾವು ಇದೀವಿ ಕಾಲನಿ ಗೇಟ್ ಹತ್ರ. ಬನ್ನಿ ಗೈಸ್, ಒಳಗಡೆ ಹೋಗೋಣ. ಗೈಸ್, ಈಗ ನಾವು ಆಲ್ರೆಡಿ ಕಂಪ್ನಿ ಒಳಗಡೆ ಇದ್ದೀವಿ. ನಮ್ಮ ಕಾಲೇಜ್ ಇರೋದು ಇಲ್ಲೇ ಒಳಗಡೆ ಇದೆ. ಬನ್ನಿ ಗೈಸ್, ತೋರಿಸ್ತೀನಿ ನಮ್ಮ ಕಾಲೇಜ್ ಯಾವ ಥರ ಇದೆ ಅಂತ. ಭಾಳ ಜನ ಗೊತ್ತಾಗಲ್ಲ I T college ಇದೆ ಅಂತ. ಆದರೆ ಏನು ಮಾಡ್ತೀರಾ, I T college ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಒಳಗಡೆ. ಬನ್ನಿ ಹೋಗೋಣ. ಗೈಸ್, ನಮ್ಮ ಕಾಲೇಜ್ ಬಂತು ಈಗ. ಇದೇ ನಮ್ಮ ಕಾಲೇಜ್ ಏರಿಯಾ ಪೂರ. ಇದು ಪೂರ ನಮ್ಮ ಕಾಲೇಜ್ ಏರಿಯಾ. ನಾ ಈಗ ಹೋಗಲ್ಲ ಕಾಲೇಜಾಗ, ಯಾಕೆಂದರೆ ಈಗ ಹೋಗಿದ್ದೇನೆಂದರೆ ಕಾಲೇಜಿಗೆ ಮತ್ತೆ ಮತ್ತೆ ಹೊರಗೆ ಬರಲ್ಲ. ಅದಕ್ಕೋಸ್ಕರ ನಮ್ಮ ಫ್ರೆಂಡ್ಸಿಗೆ ಕರ್ಕೊಂಬರ್ತೀನಿ ಹೋಗಿಸಿ. ಬನ್ನಿ, ನಮ್ಮ ಫ್ರೆಂಡ್ಸ್ ಹೊಂಟಿದ್ದಾರೆ ಆ ಕಡೆಯಿಂದ, ಅವ್ರಿಗೆ ಅವ್ರಿಗೆ ಕೂಡ ಜೊತೆ ಕರ್ಕೊಂಬರೋಣ. ಗೈಸ್, ಈ ಕಡೆ ಬಂದರೆ ನೀವು ಇಲ್ಲಿಂದ ಡೈರೆಕ್ಟ್ ಸ್ಟೇಷನ್ ನಸಿನ ಒಳಗಡೆ ಬರ್ಬೋದು ನೀವು. ಇಲ್ಲಿ ನೋಡಿ, ನಿಮ್ಗೆ ಅರ್ಧಕ್ಕರ್ಧ ಮಂದಿ ಇಲ್ಲೇ ಸಿಗುತ್ತಾರೆ ನಿಮಗೆ I T ಐದವ್ರು.
ಗೈಸ್ ಈಗ ಇಲ್ಲಿಂದ ಬರ್ತಾರೆ ಎಲ್ಲರೂ. ಅನ್ರಿ ಸರಿ. ಏನ್ಲೇ ಹಾಮದ ಫ್ರೈ ಮಾಡಮ್ ತೊಂಬತ್ತು
हाँ हाँ ಹಸ್ರಾಮೈತ್ಲ ಕಾಣಾಗ
ಬರ ಒಂಬತ್ತು ಕೂಡ್ರಿ ಕೂಡಲ್ಲ. ಅಂಕಲ್ ಸಾಂಪ್ ಹೇಗತ್ತೆ ಸಾಂಪ್
साफ साफ है।
ಅಂದರ್ ಅಂದರ್ ಹೇಗತ್ತೆ
हेलो
हरा कलर का स्टाम्प रहता ना।
ಮೋತಿನೇ ಅದ
वो रहता है, बरसात का मौसम है तो वो तो रहता है जंगल
हाँ
ಇಲ್ಲ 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 ಮೋತಿ ಕಾಣತ್ತದ.
झाड़ है।
ಏನದ ಹಿಡಿತೀನಿ ಹಸ್ರ ಹಿಡಿತೀನಿ ಎಲ್ಲ ಅಲ್ಲೇ ಇಲ್ಲ ಮೋತಿ ಕಾಣತ್ತದ ಇಲ್ಲ ಕಾಣ.
ಯಪ್ಪೋ. ಆ ಎಲಿ ಮ್ಯಾಲ ಕುಂತದೀಗ. अरे वो जंप करता है यार, अलग रहो, वो जंप भी करता है।
ನಿಮಗೆ ಹೆಂಗ್ ಕಾಣಿರ್ಬೋದು?
ಹಾಂ ಜಂಪ್ ಮಾಡ್ದೆ ಸರ್ ಅಲ್ಲೇ. ಯಾಕೆ ಇಲ್ಲಿ ಅದ ಪಂಟೆ ಮಗ ಅಲ್ಲಿ ಪಂಟೆ ಪಂಟೆಗ ಅದು.
ಸಂದ್ರೆ ಮೋತಿ ಕಾಣತ್ತದ.
ಬರ್ರಿ ಬರ್ರಿ
वो जंप भी करता है।
ಬಾಲೆ ಹಾವು ನೋಡಿದ್ರಲ್ಲ ಯಾವತ್ತನ? ಏಯ್ ಸರ್ಲೆ ಹೋಗ್ಲಿ.
ಮಾಡಲ್ಲ. ಹಾ
ಅದೇ ಹಾವು ಎಗರ್ತದ ಸರಿ
ಪಕಡ್ ಕರ್ ಜೇಬ್ में रख लेता दिला.
ದೊಡ್ಡದಲ್ಲೇ
ಇಲ್ಲೇ ಆ ಬಾತ್ ಕರೋ ಆ ಬಾತ್.
ಸುಮ್ಮನೆ ಹಾವು ಮೂಲೆಗೆ ನೋಡ್ಲೆ ನೀವು.
ಏ ಭಾಯ್
ಗುಲ್ಮೋರ ಏರಿಯಾ ಅದು ಗೈಸ್.
ನಡ್ಬರ್ಕ್ ಬಾಯಿ ಕೊಡ್ತಲ
ಇದೇ ಶೆಡ್ ನಮ್ಮದು. ಯಾರನ್ನ ಟೆಂತ್ ಪಾಸ್ ಆದ್ರೆ ಬರ್ಬೋದು ಶೆಡ್ಡಿಗೆ.
ಈ ಕಡೆ ಕಸ್ತಲೆ ಅಲ್ಲೇ ಮುಂದೆ ಇವು ಸಾಮಾನ್ಯ ತರೋ
ಇಲ್ಲ ಸಮ್ ಸರಿ ಬೇಕಾದ್ರೆ ತಗೊಂಡು ಹೋಗ್
ನಮ್ ತೆಗಿಬೇಕಾದ್
ತಗೋರಿ. ನಡಿ ನಡಿ ಹ್ಞೂ ಶೆಡ್ಡಿಗೆ ಹೋಗಮ್ ನಡ್ರಿ. ಹೇ ಗೈಸ್, ಈಗ ನಾವು ಲ್ಯಾಬ್ ಹತ್ರ ಬಂದಿದ್ದೀವಿ. ಈಗ ನೋಡಿ ಇಲ್ಲಿ ಫ್ರೆಂಡ್ಸ್ ಇದ್ದಾರೆ. Welcome back guys. ಈಗ ನಾವು ಮಾಡ್ತಿದ್ದೀವಿ ಲಕ್ಷ್ಮೀ ಪೂಜೆ ಮಾಡ್ತಿದ್ದೀವಿ. ಬನ್ನಿ ಗೈಸ್, ಯಾವ ಥರ ನಾವು ಲಕ್ಷ್ಮೀ ಪೂಜೆ ಮಾಡ್ತಿದ್ದೀವಿ ಅಂತ ತೋರಿಸ್ತೀವಿ. ಬನ್ನಿ guys, let's go. Guys ಪೂಜೆ ಡೆಕೋರೇಷನ್ ಮಾಡೋದು ಸುಮ್ಮ ಸಿಂಪಲ್ ಆಗಿ ಪೂಜೆ ಮಾಡ್ತೀವಿ. ಬನ್ನಿ ಗೈಸ್, ತೋರಿಸ್ತೀವಿ ಯಾವ ಥರ ನಾವು ಪೂಜೆ ಮಾಡ್ತೀವಿ ಅಂತ. Music please.
ಇಲ್ಲ, ಈಗ ಹೋಗೇನ್ರಿ ಮೇಡಮ್, ಈಗ ಹೋಗೇನ್.